ಬಿಜೆಪಿ ಅವರು ಸರ್, ಬಿಜೆಪಿ ಅವರು ಹಲಾಲ್ ಬಜೆಟ್ ಅಂತ ಟ್ರೋಲ್ ಮಾಡ್ತಿದ್ದಾರೆ ಸರ್ ಎಲ್ಲ ಕಡೆ.
ಹೇಳಿ, ಅವ್ರು ಹೇಳ್ಬೇಕು, ಹೇಳ್ಬೇಕು, ಏನ್ ಬೇಕಾದ್ರೂ ಅವ್ರು ಮಾತಾಡ್ಲಿ. ಪಾಪ ಇನ್ನೇನ್ ಮಾಡ್ತಾರೆ ಅವರು? ಇನ್ನೇನ್ ಹೇಳಕ್ ಸಾಧ್ಯ? ಸತ್ಯನ ಮುಚ್ಚಕ್ಕಾಗ್ತದ? ಸತ್ಯ ಏನಾದ್ರು ಮುಚ್ಚ? ಈಗ ಬಜೆಟ್ನ ಕಣ್ಣಲ್ಲೇ ಓದಿದಾರೆ ಅವರು, ಕಿವಿಲೂ ಕೇಳ್ಕೊಂಡಿದ್ದಾರೆ. ಇನ್ ಬಾಯಿಲಿ ಇನ್ನೇನು ಮಾತಾಡ್ಬೋದು ಅವರು? ಕಣ್ಣಿಗೆ ಸುಳ್ಳು ಹೇಳಕ್ಕಾಗಲ್ಲ, ಕಿವಿಗೆ ಸುಳ್ಳು ಹೇಳಕ್ಕಾಗಲ್ಲ, ಬಾಯಿನಲ್ಲಿ ಸುಳ್ಳು ಹೇಳ್ಬೋದಲ್ಲ, ಆ ಸುಳ್ಳು ಹೇಳ್ತಾ ಇದ್ದಾರೆ.
ಸರ್, ನೀರಾವರಿ ಕಡಿಮೆ ಆಗಿದೆ ಅಂತ ಸರ್.
ನಾನು ನೀರಾವರಿಗೆ ಇವು ಲಾಸ್ಟ್ ಟೈಮ್ ಏನಿತ್ತು ಅದಕ್ಕಿಂತ 2,000 ಕೋಟಿ ರೂಪಾಯಿ ಜಾಸ್ತಿ ಆಗಿದೆ.
ಸರ್, ಕ್ಯಾಮ್ರಾ ಲುಕ್. ಹಾಂ ಸರ್.
2,000 ಕ್ರೋರ್ ರುಪೀಸ್ ಜಾಸ್ತಿ ಆಗಿದೆ. ಆ ನೀರಾವರಿಗೆ ಬೇರೆ ನಾವು ಪ್ಲಾನ್ ಹಾಕಿದ್ದೀವಿ. ಮುಂದಕ್ಕೆ ಕೆಲವು ಮಧ್ಯದಲ್ಲಿ ಕೆಲವು ಅನೌನ್ಸ್ಮೆಂಟ್, ಬೇರೆ ಅನೌನ್ಸ್ಮೆಂಟ್ ಆಗ್ತದೆ. ಬೋರ್ಡಲ್ಲಿ ಅನೇಕ ತೀರ್ಮಾನಗಳನ್ನು ಮಾಡಿದ್ದೀವಿ. ಅದು ಮುಂದಕ್ಕೆ ನಾನು ಅಸೆಂಬ್ಲಿ ತಿಳಿಸ್ತೀನಿ.
ಸರ್, ಆಮೇಲೆ ಬೆಂಗಳೂರು ಯೂನಿವರ್ಸಿಟಿಗೆ ಮನಮೋಹನ್ ಸಿಂಗ್ ಹೆಸರಿಟ್ಟೋರೋದಕ್ಕೂ ಕೂಡ ಒಂದು ಸ್ವಲ್ಪ ವಿವಾದ ಆಗ್ತಿದೆ.
ಅಲ್ಲ ರೀ, ಅವರು ಅದ್ಯಾವ ದೀನ್ ದಯಾಳೆಲ್ಲ ಹೆಸರಿಡ್ತಾವ್ರೆ, ಮನಮೋಹನ್ ಸಿಂಗ್ ಹೆಸರಿಡ್ಬಾರ್ದಾ? ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಫ್ಲೈಓವರ್ ಮಾಡಿದ್ ಯಾರು? ಎಲೆಕ್ಟ್ರಾನಿಕ್ ಸಿಟಿಗೆ ಫ್ಲೈಓವರ್ ಮಾಡಿದ್ ಯಾರು? ನೆಲಮಂಗಲ ಫ್ಲೈಓವರ್ ಮಾಡಿದ್ ಯಾರು? ನರಮ್ ಯೋಜನೆ ತಂದಿದ್ ಯಾರು? ನರೇಗಾ ತಂದಿದ್ ಯಾರು? ನರೇಗಾ ತಂದಿದ್ ಯಾರು? ರೈಟ್ ಟು ಎಜುಕೇಶನ್ ತಂದಿದ್ ಯಾರು? ಫುಡ್ ಸೆಕ್ಯೂರಿಟಿ ತಂದಿದ್ ಯಾರು? ರೈಟ್ ಟು ಇನ್ಫಾರ್ಮೇಶನ್ ತಂದಿದ್ ಯಾರು? ಇಂಥದ್ದು ಆಶಾ ಕಾರ್ಯಕರ್ತರು ಮಾಡಿದ್ ಯಾರು? ಇಂಥದ್ದು ಒಂದೇನಾರು ಮಾಡಿದಾರ ಅವರು?